ಆರೋಗ್ಯಕರವಾದ, ದೇಹಕ್ಕೆ ತಂಪನ್ನು ಕೊಡುವಂಥ ರುಚಿ ರುಚಿಯಾದ ಹಳೇ ಕಾಲದ ಒಂದು ಡಿಶ್ ಅಂತ ಹೇಳ್ಬೋದು ಇದನ್ನು. ಅರಳು ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಮಾಡೋದು ಬೇಗ ಮಾಡ್ಬೋದು, ಸುಲಭ ಮಾಡೋದು, ಟೇಸ್ಟು ಚೆನ್ನಾಗಿರುತ್ತೆ, ಮಾಡೋದು ಸುಲಭ. ಮಕ್ಕಳಿಗೆ ಡಬ್ಬಿಗೂ ಕಳಿಸ್ಬೋದು, ಸಂಜೆ ಸ್ನ್ಯಾಕ್ಸ್ಗೂ ಮಾಡ್ಬೋದು, ಬೆಳಿಗ್ಗೆಗೂ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸು. ಬನ್ನಿ ಮಾಡೋದು ಹೇಗೆ ಅಂತ ಈಗ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಭತ್ತದ ಹರಳು ತಂದಿದೆ ನೋಡಿ. ಭತ್ತದ ಹರಳಿಂದ ಉಪ್ಪಿಟ್ಟು ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಖಂಡಿತ. ವಿಡಿಯೋ ಸ್ಕಿಪ್ ಮಾಡ್ತೀರಿ ನೋಡಿ, ಫಟಾಫಟ್ ತೋರಿಸ್ತೇನೆ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವಾಗಲೂ ಮಾಮೂಲಿ ಉಪ್ಪಿಟ್ಟು ಮಾಡೋಕ್ಕಿಂತ ಇದು ಬೇಗ ಕೂಡ ಆಗುತ್ತೆ, ಬೇಗ ಆಗುತ್ತೆ. ಇದ್ರಲ್ಲಿ ಭತ್ತ ಎಲ್ಲ ಇರುತ್ತೆ ಒಂದೊಂದು ಆರಿಸ್ಬಿಟ್ಟು ತೆಗ್ದಿದ್ದೀನಿ. ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ತುಂಬ ನೆನೆಸ್ಬೇಕಂತಿಲ್ಲ, ಹೀಗೆ ತೊಳೆದ್ಬಿಟ್ಟು ಒಂದ್ಸಲ ಹೀಗೆ ಮುಳುಗಿಸ್ಬಿಟ್ಟು ತೆಗೆದು ತೂತುಗಳ ಬಟ್ಲಿಗೆ ಹಾಕ್ಕೊಂಡ್ಬಿಡ್ಬೇಕು. ಇದು ನೋಡಿ ಬೇಗ ಆಗುತ್ತೆ. ಅವಲಕ್ಕಿ ಆದರೂ ನೆನೆಸ್ಬೇಕಂತಿದೆ, ಇದು ನೆನೆಸ್ಬೇಕು ಅಂತ ಕೂಡ ಇಲ್ಲ. ಇಷ್ಟೇ, ಹೀಗೆ ಮಾಡಿ ಹೀಗೆ ಮಾಡಿ ಅದನ್ನು ನಾವು ತೂತುಗಳ ಬಟ್ಲಿಗೆ ಹಾಕ್ಕೊಂಡ್ಬಿಡ್ಬೇಕು. ಅದರಲ್ಲಿ ಒಂಚೂರು ನೀರಿದ್ರೂ ಕೂಡ ಬಿಟ್ಟೋಗುತ್ತೆ. ಇದೇ ಥರ ಎಲ್ಲವನ್ನು ಹೀಗೆ ನೋಡಿ, ಜಸ್ಟ್ ಹೀಗೆ ಅಷ್ಟೇ, ಒತ್ತಬಾರ್ದು, ಹೀಗೆ ಒಂದು ಹೀಗೆ ಹಾಕಿಬಿಡಬೇಕು. ನಾನೆಲ್ಲವನ್ನು ಹೀಗೆ ತೆಗೆದು ಹಾಕಿದೆ ನೋಡಿ. ನೋಡಿ ಎಲ್ಲ ತೂತುಗಳ ಬಟ್ಲಿಗೆ ಹಾಕಿದ್ದೇನೆ. ಈಗ ನೀರೇನಿದ್ರೆ ನೋಡಿ ಹೀಗೆ ಇಳ್ಕೊಂಡ್ಬಿಡುತ್ತೆ. ಈಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ಒಗ್ಗರಣೆ ಹಾಕೋಣ. ನೋಡಿ ಬಾಣಲೆ ಇಟ್ಟಿದ್ದೇನೆ, ಅದಕ್ಕೊಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಪಟ್ಪಟ ಅಂತಿದ್ದಾಗಿನೇ ಕಡಲೆಬೇಳೆ ಉದ್ದಿನಬೇಳೆ ಚೂರು ಚೂರು, ಒಂದು ಅರ್ಧ ಅರ್ಧ ಸ್ಪೂನ್ ಆದರೆ ಸಾಕು, ಜಾಸ್ತಿ ಬೇಕಂತಿಲ್ಲ. ಇದು ಸ್ವಲ್ಪ ಹಾಕ್ತಿದ್ದಾಗೆ ಕಡಲೆಕಾಯಿ ಬೀಜ ಹಾಕ್ತಾ ಇದ್ದೀನಿ ನಾನಿಲ್ಲಿ. ನೀವು ಬೇಕಾದರೆ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು. ಇವತ್ತು ಗುರುವಾರ ನಾನು ಈ ವಿಡಿಯೋ ಮಾಡ್ತಿರೋದು, ಅದಕ್ಕೆ ಈರುಳ್ಳಿ ತಿನ್ನೋದಿಲ್ಲ ಅಂತ ಹಾಕಲಿಲ್ಲ. ನಿಮ್ಗೆ ಈರುಳ್ಳಿ ಬೇಕಾದರೆ ಈರುಳ್ಳಿ ಹಾಕ್ಕೋಬೋದು, ಇಲ್ಲಾಂದರೆ ಕಡಲೆಕಾಯಿ ಬೀಜವನ್ನೇ ಹಾಕ್ಕೊಳ್ಬೋದು. ನಾನು ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಇದು ಆದಮೇಲೆ ಸ್ವಲ್ಪ ನಾನು ಗೇರು ಬೀಜ ತೆಗೆದುಕೊಂಡಿದ್ದೇನೆ. ಗೇರು ಬೀಜ ಅಂದರೆ ಗೋಡಂಬಿ, ಉಡುಪಿ ಮಂಗಳೂರು ಸೈಡ್ ಗೇರು ಬೀಜ ಹೇಳ್ತಾರೆ, ಅದೇ ಅಭ್ಯಾಸ ಆಗೋದು ನಿಮಗೆ. ಗೋಡಂಬಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಬೋದು, ಹಾಕಿದ್ರು ಆಗತ್ತೆ. ಕಡಲೆಕಾಯಿ ಬೀಜ ಹಾಕಿದ್ದೀವಲ್ಲ, ಹಾಕದಿದ್ರು ನಡೆಯುತ್ತೆ. ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ, ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ ನೋಡಿ. ಈಗ ಹಸಿಮೆಣಸಿನ್ಕಾಯಿ, ಖಾರಕ್ಕೆ ನಾನು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿರೋದು. ಮತ್ತೆ ಕರಿಬೇವು, ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಮತ್ತೆ ಅರಿಶಿನ ಇಲ್ಲದೆ ಅಡುಗೆ ಮಾಡೋದಿಲ್ಲ ನಾನು ಯಾವತ್ತೂ. ಸ್ವಲ್ಪ ಅರಿಶಿನವನ್ನು ಹಾಕ್ತಾ ಇದ್ದೇನೆ ನಾನಿಲ್ಲಿ. ಸ್ವಲ್ಪ ಆಗಲಿ ಇದು, ಯಾಕಂದ್ರೆ ಅರಿಶಿನ ಹಾಕ್ಬಿಟ್ರೆ ಇದು ಬೆಂದಿದೆಯಲ್ವಾ, ಕಲರ್ ಬರೋದು ಗೊತ್ತಾಗೋದಿಲ್ಲ ನಮ್ಗೆ. ನೋಡಿ ಹೀಗೆ ಕಲರ್ ಬಂದಿದೆಯಲ್ಲ ಅಂತ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಅರಿಶಿನವನ್ನು ಲಾಸ್ಟಲ್ಲಿ ಹಾಕೊಂಡು ಹೋಗ್ಬೇಕು ನೋಡಿಕೊಂಡು. ಇದು ಹಾಕ್ತಾ ಇದ್ದೇನೆ ನಾನು ಅರಿಶಿನವನ್ನು.
ಇದು ನೋಡಿ ಎಲ್ಲ ಆಗಿದೆ. ಉರಿ ಕಮ್ಮಿ ಇಟ್ಕೊಂಡಿದ್ದೇನೆ ಈಗ. ಉರಿ ಕಡಿಮೆ ಇಟ್ಕೊಂಡು ಇದು ಭತ್ತದ ಅರಳನ್ನು ಹಾಕ್ಬಿಡ್ತೀನಿ. ನೋಡಿ ಎಲ್ಲ ಉದುರುದ್ರಾಗ ಹೇಗಿದೆ, ಹೀಗಿರ್ಬೇಕು. ಇದನ್ನ ತುಂಬಾ ಕಲಸ್ಬಾರ್ದು, ಇಲ್ಲದ್ರೆ ಎಲ್ಲ ಪುಡಿ ಪುಡಿ ಆಗೋಗ್ಬಿಡುತ್ತೆ. ಸ್ವಲ್ಪ ಹೀಗೆ ಮೆತ್ತಗೆ ನಿಧಾನಕ್ಕೆ ಹೀಗೆ ಕಲಸ್ಬೇಕು. ಹೀಗೆ ನೋಡಿ, ಫಾಸ್ಟಾಗಿ ಕಲಸ್ಬಾರ್ದು, ನಿಧಾನಕ್ಕೆ ಹೀಗೆ ತಾಳ್ಮೆಯಿಂದ ಒಂಚೂರು ಕಲಸ್ಬೇಕು. ಈಗ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿದ್ದೀನಿ, ಒಂಚೂರು ಬೇಯಲಿ. ನೋಡಿ ಈಗ ಎರಡು ನಿಮಿಷ ಆಗಿದೆ. ಈಗ ಒಂಚೂರು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಬೆಲ್ಲ ಸ್ಕಿಪ್ ಮಾಡಬೇಡಿ, ಬೆಲ್ಲ ಹಾಕಿ ಇದಕ್ಕೆ. ಬೆಲ್ಲ ಹಾಕಿದ್ರೇನೆ ಚೆನ್ನಾಗಿ ಇದಕ್ಕೆ. ಈಗ ನೋಡಿ ಆಗಿದೆ. ಈಗ ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಫ್ರೆಶ್ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಈ ಥರ ಫ್ರೆಶ್ ಇರೋದು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಶ್ ಆಗಿದೆ ಕಾಯಿ. ನೋಡಿ ಹೀಗೆ ಕಲಸಿ, ನಿಧಾನ ಕಲಿಸ್ಬೇಕು. ಹೀಗೆ ನಾವು ಉಪ್ಪಿಟ್ಟೆಲ್ಲ ಕಲಿಸ್ತೇವಲ್ಲ, ರವೆ ಉಪ್ಪಿಟ್ಟು, ಹಾಗೆ ಮಾಡಬಾರ್ದು, ತಾಳ್ಮೆಯಿಂದ ಕಲಿಸ್ಬೇಕು. ಮತ್ತೆ ಇದು ತಂಪು ದೇಹಕ್ಕೆ. ಇದು ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಬೇಗ ಆಗುತ್ತೆ. ಸಂಜೆ ಹೊತ್ತು ಮಕ್ಕಳು ಬರುವಾಗ ಈ ಥರ ಮಾಡಿಕೊಟ್ರು ಕೂಡ ಚೆನ್ನಾಗಿರುತ್ತೆ, ಬೆಳಗ್ಗೆ ಹೊತ್ತಿಗೂ ಚೆನ್ನಾಗಿರುತ್ತೆ. ಮತ್ತೆ ಡಬ್ಬಿಗೂ ಕೂಡ ಕಳಿಸ್ಬೋದು ಇದನ್ನು, ಯಾಕಂದ್ರೆ ಆಹಾ ಭತ್ತದ ಹರಳಲ್ವಾ. ನೋಡಿ ಈಗ ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ಹುಳಿಗೆ. ಆಯ್ತು ನೋಡಿ ಎಷ್ಟು ಬೇಗ ಆಗೋಯ್ತು. ನೆನೆಸ್ಬೇಕಂತಿಲ್ಲ, ಏನಿಲ್ಲ, ತುಂಬ ತಿಡ್ಬೇಕಂತಿಲ್ಲ, ಏನಿಲ್ಲ, ಏನು ಪ್ರಿಪರೇಷನ್ ಇಲ್ಲ, ಬೇಗ ಆಗೋಯ್ತು. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನಾನೀಗ ಇದನ್ನು ಬೌಲ್ಗೆ ತಗೊಳ್ತೇನೆ. ನೋಡಿ ಸಾಂಪ್ರದಾಯಿಕ ರೀತಿಯ ಬತ್ತದ ಅರಳಿನ ಉಪ್ಪಿಟ್ಟು ರೆಡಿಯಾಗಿದೆ. ಮಾಡಿ ನೋಡಿ ಮನೇಲಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಸಲ ನೀವು ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.